Hey guys, welcome back to my YouTube channel. ಎಲ್ಲ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕಂಟೆಂಟ್ಗಳೇನೂ ಸಿಗ್ತಾಯಿಲ್ಲ ವ್ಲಾಗ್ ಮಾಡೋಕ್ಕೆ, ಸೊ ಸಿಕ್ಕಿರೋದನ್ನೇ ಮಾಡ್ತಾಯಿದ್ದೀನಿ. So keep watching, keep supporting. ಇನ್ನು ತುಂಬ ತುಂಬ ಸಪೋರ್ಟ್ ಬೇಕು ನಿಮ್ಮಿಂದ. ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ನಾನು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಏನಂದರೆ, ನಾನು ನನ್ನ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಆ್ಯಂಡ್ ಅವ್ರ ಊರಲ್ಲಿ ಜಾತ್ರೆ ಇದೆ, ಅದಕ್ಕಾಗಿ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ, ಅಲ್ಲಿ ಏನೇನಾಗುತ್ತೆ ನೋಡೋಣ. Once again welcome back ಎಲ್ಲರಿಗೂ. ನನ್ನ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋಕ್ಕೆ ನನ್ನ ತಮ್ಮ ಮತ್ತು ಧನು ಬಂದರು. ನೋಡಿದ್ರೆ ಜಸ್ಟಲ್ಲಿ ಬಸ್ ಮಿಸ್ ಆಗಿ ಬಸ್ಸಿಗೆ ಕಾದು ಕಾದು 12 ಗಂಟೆ ಆದರೂ ಇನ್ನೂ ಬಸ್ ಬಂದಿರಲಿಲ್ಲ. ನೋಡಿ ಹೆಂಗೆ ಸ್ಟ್ಯಾಂಡು ಖಾಲಿ ಹೊಡಿತೈತೆ ಅಂತ. ಕೊನೆಗೂ ಬಸ್ ಬಂತು. ಬಸ್ ಹತ್ಕೊಂಡು ಡೈರೆಕ್ಟ್ ಗಾಡಿ ಸಿಕ್ತು. ಡೈರೆಕ್ಟ್ ಗಾಡೀಲಿ ಸೀದಾ ಹೊರಟೆ. ಸೊ ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿರಲಿಲ್ಲ. ನಾನು ಬಂದಿದ್ದು ಸಾಗರ. ಸೊ ಫೈನಲಿ ಸಾಗರ ಬಂದು ರೀಚ್ ಆದೆ. ಸೊ ಫೈನಲಿ ನನ್ನ ಫ್ರೆಂಡನ್ನ ಮೀಟ್ ಮಾಡಿದೆ. 1.5 ಇಯರ್ ಆಗಿತ್ತು ಅನಿಸುತ್ತೆ ಮೀಟ್ ಮಾಡಿದೆ. ಸೊ ಇಲ್ಲಿ ನೋಡಿದ್ರೆ ಬಸ್ಸಲ್ಲಿ ಫುಲ್ ರಶ್ ಆಗಿಬಿಟ್ಟಿತ್ತು. ಎಲ್ಲಿ ಹೋಗ್ತಿದ್ದೀವಿ ಅಂತ ಅಂದರೆ, ಸಾಗರ ಗಣಪತಿ ಜಾತ್ರೆ ಇತ್ತಲ್ಲ, ಸೊ ಅವ್ರ ಫ್ಯಾಮಿಲಿ ಮತ್ತು ನಾನು ನನ್ನ ಫ್ರೆಂಡು ಹೋಗ್ತಾಯಿದ್ವಿ. ಜಾತ್ರೆಗೆ ಹೋಗ್ತಾಯಿದ್ವಿ, ಓಕೆ. ಬಟ್ ಇಲ್ಲಿ ಆಗಿರೋ ಮಳೆ ಮೋಡ ನೋಡಿದ್ರೆ ಒಂದು ಸರಿ ಫುಲ್ ಭಯ ಆಗೋಗ್ಬಿಡ್ತು. ಎಷ್ಟೊತ್ತಿಗೆ ಮಳೆ ಬರುತ್ತೆ ಏನಂತಲೂ ಗೊತ್ತಾಗ್ತಿರ್ಲಿಲ್ಲ. ಫುಲ್ ಮೋಡ ಆಗಿತ್ತು. ಈ ಮಳೆ ಮೋಡದಲ್ಲೇ ಒಂದು ವ್ಯೂ ನೋಡ್ಕೊಂಬನ್ನಿ ಜಾತ್ರೆನ. ಹೋಗದೇ ಇರೋರು ನೋಡಿ, ಹೋದವರು ಡೈರೆಕ್ಟಾಗಿ ನೋಡಿರ್ತೀರ. ಅಂತೂ ಜಾತ್ರೆನ ಮುಗಿಸ್ಕೊಂಡು ಎಲ್ಲ ಮನೆಗೆ ಹೊರಟ್ವಿ. Thank you for watching, keep supporting. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡಿ. Thank you, ಮತ್ತೆ ಸಿಗುವ.